ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನೆಕ್ಸ್ಟು ಬರುವಂತಹ TET ಪರೀಕ್ಷೆ ಹಾಗೆಯೇ HSTR ಮತ್ತು GPSTR ಪರೀಕ್ಷೆಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿಬಿಟ್ಟು ಶೈಕ್ಷಣಿಕ ಮನೋವಿಜ್ಞಾನ ಅಂದರೆ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಟಾಪ್ 20 ಪ್ರಶ್ನೋತ್ತರಗಳನ್ನ ನಿಮಗೆ ತೊಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಕೂಡ ನಿಮಗೆ ಎಕ್ಸಾಮ್ನ ದೃಷ್ಟಿಯಿಂದ ಈ ವಿಡಿಯೋಸ್ ಎಲ್ಲನೂ ನಿಮಗೆ ಯೂಸ್ ಆಗುತ್ತೆ. ಸೊ ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಜೊತೆಗೆ ಪಾಯಿಂಟ್ಗಳನ್ನು ಮಾಡ್ಕೊಂಡು ನೋಡಿ, ಒಂದು ನೋಟ್ಸ್ನ ಮಾಡಿಕೊಂಡು ಅದರಲ್ಲಿ ಇಲ್ಲಿರುವಂತಹ ಪ್ರಶ್ನೋತ್ತರಗಳನ್ನ ಬರ್ಕೊಂಡು ಡೈಲಿ ಅಭ್ಯಾಸ ಮಾಡಿ. ಖಂಡಿತವಾಗ್ಲೂ ಕೂಡ ನಿಮಗೆ ನೆಕ್ಸ್ಟ್ ಬರುವಂತಹ ಎಲ್ಲ ಪರೀಕ್ಷೆಗಳಿಗೂ ಕೂಡ ಅನುಕೂಲ ಆಗುತ್ತೆ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ, ಜಾಸ್ತಿ ತಡ ಮಾಡೋದು ಬೇಡ. ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ ಸ್ನೇಹಿತರೆ. ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಒಂದು ಮಗು 15 ಸೇಬು ಹಣ್ಣಿನ ಬುಟ್ಟಿಯಿಂದ 8 ಸೇಬು ಹಣ್ಣುಗಳನ್ನು ತೆಗೆದು ನಂತರ 7 ಹಣ್ಣುಗಳು ಉಳಿದಿವೆ ಎಂದು ಅರ್ಥೈಸಿಕೊಳ್ಳುವುದು ಇದು ಇದರ ಉದಾಹರಣೆ ಅಂತ ಇದೆ. ಸೊ ಒಂದು ಮಗು ಏನು ಮಾಡುತ್ತೆ, ಒಂದು 15 ಸೇಬು ಹಣ್ಣು ಇರುವಂತಹ ಒಂದು ಬುಟ್ಟಿಯಿಂದ 8 ಸೇಬು ಹಣ್ಣುಗಳನ್ನ ತಗೊಂಡು ಇನ್ನು ಉಳಿದಿರುವಂತಹ 7 ಹಣ್ಣುಗಳನ್ನು 7 ಹಣ್ಣುಗಳು ಉಳಿದಿವೆ ಅಂತ ಅಂದ್ಬಿಟ್ಟು ಅರ್ಥ ಮಾಡ್ಕೊಳ್ಳುತ್ತೆ. ಇದನ್ನು ನಾವು ಯಾವುದಕ್ಕೆ ಎಕ್ಸಾಂಪಲ್ ಆಗಿ ಕೊಡ್ಬೋದು ಅಂತ. ಸೊ ನಾನು ಪದೇ ಪದೇ ಆಪ್ಷನ್ಸ್ನ ಓದೋದಕ್ಕೆ ಹೋಗೋದಿಲ್ಲ, ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಲ್ವಾ ಆಪ್ಷನ್ಸ್, ನಾನು ಡೈರೆಕ್ಟಾಗಿ ಆನ್ಸರ್ನ ಹೇಳ್ತೀನಿ. ಆಪ್ಷನ್ ಎ ಪಾರ್ಶ್ವ ವರ್ಗಾವಣೆಗೆ ಇದು ಉದಾಹರಣೆಯಾಗಿ ನಾವು ಕೊಡ್ಬೋದು. ಒಂದು ಮಗು 15 ಸೇಬು ಹಣ್ಣುಗಳಲ್ಲಿ 8ನ್ನ ತಗೊಂಡು ಇನ್ನು 7 ಉಳ್ಕೊಂಡಿದೆ ಅಂತ ಅರ್ಥ ಮಾಡ್ಕೊಳ್ಳೋದನ್ನ ನಾವು ಪಾರ್ಶ್ವ ವರ್ಗಾವಣೆ ಅಂತ ಹೇಳಿ ಕರಿತೀವಿ. ಸೊ ಆಪ್ಷನ್ ಎ ಪಾರ್ಶ್ವ ವರ್ಗಾವಣೆ is the right answer. Next ಎರಡನೇ ಪ್ರಶ್ನೆ ನೋಡಿ, ಈ ಕೆಳಗಿನವುಗಳಲ್ಲಿ ಜೈವಿಕ ಅಗತ್ಯತೆ ಅಲ್ಲದಿರುವುದು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಭದ್ರತೆಯ ಅಗತ್ಯತೆ ಅನ್ನೋದೇನಿದೆ ಇದು ಜೈವಿಕ ಅಗತ್ಯತೆ ಅಲ್ಲ, ಹಾಗಾಗಿ ಆಪ್ಷನ್ ಡಿ ಭದ್ರತೆಯ ಅಗತ್ಯತೆ is the right answer. ಮೂರನೇ ಪ್ರಶ್ನೆ, ಕ್ರಿಯಾಜನ್ಯ ವರ್ತನೆಯನ್ನ ಧನಾತ್ಮಕ ಪ್ರಚೋದನೆಯ ಮೂಲಕ ದೃಢೀಗೊಳಿಸಬಹುದು, ಆದರೆ ಋಣಾತ್ಮಕ ಪುನರ್ಬಲನವು ಅದನ್ನು ದುರ್ಬಲಗೊಳಿಸುತ್ತದೆ ಅಂತ ಹೇಳಿದವರು ಯಾರು ಅಂತ. ಸೊ ಈ ರೀತಿಯಾಗಿ ಯಾರು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು, ಸೊ ನೋಡಿ ಇಲ್ಲಿ 4 ಆಪ್ಷನ್ಸ್ ಕಾಣಿಸ್ತಾ ಇದೆ ಅಲ್ವಾ. ಸೊ ಈ 4 ಆಪ್ಷನ್ಸ್ಗಳಲ್ಲಿ ಮೂರನೇ ಆಪ್ಷನ್ಸ್ ನೋಡಿ ಇಲ್ಲಿ ಸ್ಕಿನ್ನರ್ ಅನ್ನೋರು ಈ ರೀತಿಯಾದಂತಹ ಒಂದು ಸ್ಟೇಟ್ಮೆಂಟನ್ನು ಹೇಳಿರುವಂಥದ್ದು. ಕ್ರಿಯಾಜನ್ಯ ವರ್ತನೆಯನ್ನು ಧನಾತ್ಮಕ ಪ್ರಚೋದನೆಯ ಮುಖಾಂತರ ನಾವು ದೃಢೀಕರಣಗೊಳಿಸ್ಬೋದು, ಆದರೆ ಋಣಾತ್ಮಕ ಪುನರ್ಬಲನ ಇದನ್ನ ದುರ್ಬಲ ಮಾಡತ್ತೆ ಅಂತ ಹೇಳ್ಬಿಟ್ಟು ಸ್ಕಿನ್ನರ್ ಅವರು ಹೇಳ್ತಾರೆ. ಹಾಗಾಗಿ ಈ ಸ್ಟೇಟ್ಮೆಂಟ್ ಇವರಿಗೆ ಸಂಬಂಧ ಪಟ್ಟಿರುವಂಥದ್ದು. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ ನೋಡಿ ಇಲ್ಲಿ, ಈ ಕೆಳಗಿನವುಗಳಲ್ಲಿ ಒಂದು ತರಗತಿಯ ಪ್ರೇರಣಾ ತಂತ್ರವಲ್ಲದಿರುವುದು ಅಂತ ಕೇಳಿದ್ದಾರೆ. 4 ಆಯ್ಕೆಗಳಿದಾವೆ ನೋಡಿ, ಶಿಕ್ಷಕ ಕೇಂದ್ರಿತ ಮಾರ್ಗ, ಮಗು ಕೇಂದ್ರಿತ, ಸ್ಪರ್ಧೆ ಮತ್ತು ಸಹಕಾರ, ಬಹುಮಾನ ಮತ್ತು ಶಿಕ್ಷೆ ಅಂತ ಕೇಳಿದ್ದಾರೆ. ಸೊ ನಾಲ್ಕನೇದು ಯಾವುದು ಒಂದು ತರಗತಿಯ ಪ್ರೇರಣಾ ತಂತ್ರ ಅಲ್ಲ ಅಂತ ಹೇಳಿದ್ರೆ ಆಪ್ಷನ್ ಎ ಶಿಕ್ಷಕ ಕೇಂದ್ರಿತ ಮಾರ್ಗ ಅಥವಾ ಮಾರ್ಗದರ್ಶನ ಏನಿದೆ ಇದು ಪ್ರೇರಣಾ ತಂತ್ರ ಅಲ್ಲ, ಹಾಗಾಗಿ ಆಪ್ಷನ್ ಎ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ಐದನೇ ಪ್ರಶ್ನೆ ನೋಡಿ ಇಲ್ಲಿ, ಅನುವಂಶೀಯತೆಯ ಪ್ರಕಾರ ಒಂದು ಮಗು ಅನುವಂಶಿಕವಾಗಿ ಡ್ಯಾಶ್ ಅಂತ ಕೇಳಿದ್ದಾರೆ. ನೋಡಿ 4 ಆಯ್ಕೆಗಳಿದ್ದಾವೆ. 4 ಆಯ್ಕೆಗಳಲ್ಲಿ ಆಪ್ಷನ್ ಬಿ ಆಯ್ಕೆ ಅಂದರೆ ಎರಡನೇ ಆಯ್ಕೆ 50% ಪಿತೃವಿನಿಂದ ಹಾಗೆಯೇ 50% ಮಾತೃವಿನ ಕಡೆಯಿಂದ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಅನುವಂಶೀಯತೆಯ ಪ್ರಕಾರ ಒಂದು ಮಗು ಅನುವಂಶಿಕವಾಗಿ 50% ತಂದೆ ಹಾಗೆ 50% ತಾಯಿಯಿಂದ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಆರನೇ ಪ್ರಶ್ನೆ ನೋಡಿ ಇಲ್ಲಿ, ಅನಾರೋಗ್ಯಕರ ಮನೋಧೋರಣೆ, ಮೂಢನಂಬಿಕೆ ಮತ್ತು ಭಯ ಇವುಗಳನ್ನು ತೊಡೆದು ಹಾಕೋದಕ್ಕೆ ಬಳಸಬಹುದಾದಂತಹ ಸಿದ್ಧಾಂತ ಯಾವುದು ಅಂತ ಕೇಳಿದ್ದಾರೆ. ನಾವು ಯಾವ ಸಿದ್ಧಾಂತವನ್ನು ಬಳಸಬಹುದು? ಆರೋಗ್ಯಕ್ಕೆ ಸೂಕ್ತವಲ್ಲದೆ ಇರುವಂತಹ ಮನೋಧೋರಣೆ ಆಗಿರ್ಬೋದು, ಈ ಮೂಢನಂಬಿಕೆ ಮತ್ತು ಭಯ, ಇದನ್ನು ನಾವು ಯಾವ ಸಿದ್ಧಾಂತದ ಮುಖಾಂತರ ನಾವು ಓಡಿಸಬಹುದು ಅಂತ ಹೇಳಿದ್ರೆ ಆಪ್ಷನ್ ಡಿ ನೋಡಿ ಇಲ್ಲಿ, ಸಾಂಪ್ರದಾಯಿಕ ಅನುಬಂಧನ ಸಿದ್ಧಾಂತದ ಮುಖಾಂತರ ನಾವು ಏನು ಮಾಡ್ಬೋದು? ಮನೋಧೋರಣೆ, ಮೂಢನಂಬಿಕೆ ಮತ್ತು ಭಯ ಇದನ್ನು ನಾವು ತೊಡೆದು ಹಾಕಬಹುದು ಅಥವಾ ನಿರ್ಮೂಲನೆ ಮಾಡ್ಬೋದು ಅಂತ. ಆಪ್ಷನ್ ಡಿ ಸಾಂಪ್ರದಾಯಿಕ ಅನುಬಂಧನ. ಏಳನೇ ಪ್ರಶ್ನೆ ನೋಡಿ ಇಲ್ಲಿ, ಕೆಳಗಿನವುಗಳಲ್ಲಿ ಕ್ರಿಯಾಜನ್ಯ ಅನುಬಂಧನಕ್ಕೆ ಸೇರದೇ ಇರೋದು ಯಾವುದು ಅಂತ ಕೇಳಿದ್ದಾರೆ. ಯಾವುದು ಕ್ರಿಯಾಜನ್ಯ ಅನುಬಂಧಕ್ಕೆ ಸೇರೋದಿಲ್ಲ ಅಂತ. ಆಪ್ಷನ್ ಡಿ ನೋಡಿ ಇಲ್ಲಿ, ಪ್ರಚೋದನೆ ಇಲ್ಲ, ಪ್ರತಿಕ್ರಿಯೆ ಇಲ್ಲ, ಇದು ಏನಾಗುತ್ತೆ ಕ್ರಿಯಾಜನ್ಯ ಅನುಬಂಧಕ್ಕೆ ಸೇರದೇ ಇರತಕ್ಕಂತಹ ಒಂದು ಅಂಶ ಆಗಿರುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಡಿ ಪ್ರಚೋದನೆ ಇಲ್ಲ, ಪ್ರತಿಕ್ರಿಯೆ ಇಲ್ಲ ಅನ್ನೋದು ಸರಿಯಾದ ಉತ್ತರ. ರೂಪಿಸುವಿಕೆ, ಅಳಿಸಿ ಹೋಗುವಿಕೆ, ಸ್ವಾಭಾವಿಕವಾಗಿ ಪುನಃ ಪಡೆದುಕೊಳ್ಳುವುದು ಕ್ರಿಯಾಜನ್ಯ ಅನುಬಂಧಕ್ಕೆ ಸೇರ್ಕೊಳ್ಳುತ್ತೆ, ಆದರೆ ಪ್ರಚೋದನೆ ಇಲ್ಲ, ಪ್ರತಿಕ್ರಿಯೆ ಇಲ್ಲ ಅನ್ನೋದು ಸೇರ್ಕೊಳ್ಳೋದಿಲ್ಲ. ನೆಕ್ಸ್ಟು ಎಂಟನೇ ಪ್ರಶ್ನೆ, ಒಳನೋಟ ಕಲಿಕೆಯಲ್ಲಿ ಬಳಸದೇ ಇರುವಂತಹ ಮಾರ್ಗ ಯಾವುದು ಅಂತ ಕೇಳಿದ್ದಾರೆ. ಯಾವುದನ್ನ ನಾವು ಬಳಸೋದಿಲ್ಲ ಒಳನೋಟ ಕಲಿಕೆಯಲ್ಲಿ ಅಂತ. Option A, B, C, D ನಾಲ್ಕು ಆಯ್ಕೆಗಳಲ್ಲಿ ಮೊದಲನೇ ಆಯ್ಕೆ ಏನಿದೆ ಪ್ರಯತ್ನ ದೋಷ ಕಲಿಕೆ, ಇದನ್ನು ನಾವು ಬಳಸೋದಿಲ್ಲ ಒಳನೋಟ ಕಲಿಕೆಯಲ್ಲಿ ಪ್ರಯತ್ನ ದೋಷ ಸಿದ್ಧಾಂತ ಅಥವಾ ಪ್ರಯತ್ನ ದೋಷ ಕಲಿಕೆಯನ್ನು. ಹಾಗಾಗಿ ಆಪ್ಷನ್ ಎ ಪ್ರಯತ್ನ ದೋಷ ಕಲಿಕೆ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ನೋಡಿ ಇಲ್ಲಿ, ಕಲಿಕೆಯ ಪ್ರಕ್ರಿಯೆಯಲ್ಲಿ ಪ್ರತಿಕ್ರಿಯೆಯಲ್ಲಿ ಹೆಚ್ಚು ಸಂಭವನೀಯವಾಗಿ ಪುನರ್ಬಲನದ ಮೂಲಕ ಆಗುವುದು ಅಂತ ಕೇಳಿದ್ದಾರೆ. ಯಾವುದು ನಾವು ಕಲಿಸುವಂತಹ ಒಂದು ಪ್ರಕ್ರಿಯೆಯಲ್ಲಿ ಮತ್ತು ಪ್ರತಿಕ್ರಿಯೆಯಲ್ಲಿ ಜಾಸ್ತಿ ಸಂಭವನೀಯವಾಗಿ ಪುನರ್ಬಲನದ ಮುಖಾಂತರ ಆಗೋದು ಅಂತ ಕೇಳಿರುವಂಥದ್ದು. ಇಲ್ಲಿ ಆಪ್ಷನ್ ಬಿ ಕ್ರಿಯಾಜನ್ಯ ಅನುಬಂಧನದಲ್ಲಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು 10ನೇ ಪ್ರಶ್ನೆ, ಮಕ್ಕಳು ತಂದೆ ತಾಯಿಯರನ್ನು ಹೋಲುತ್ತಾರೆ, ಇದು ಇದರ ಉದಾಹರಣೆ ಅಂತ. ಯೂಶಲಿ ಮಕ್ಕಳು ತಂದೆ ತಾಯಿಯರನ್ನ ಏನು ಹೋಲಿಕೆ ಮಾಡಿ ನೋಡಿದಾಗ ಆ್ಯಸ್ it is ಹಾಗೆ ಇರ್ತಾರೆ ಸ್ವಲ್ಪ. ಸೊ ಇಲ್ಲಿ ಯಾವುದಕ್ಕೆ ಉದಾಹರಣೆಯಾಗಿ ಕೊಡಬಹುದು ಅಂತ ಕೇಳಿದ್ದಾರೆ ಇಲ್ಲಿ. Option A, B, C, D ನಾಲ್ಕು ಆಯ್ಕೆಗಳಲ್ಲಿ ಆಪ್ಷನ್ ಎ ಸಾಮ್ಯತೆಯ ನಿಯಮ ಅನ್ನೋದು ಸರಿಯಾದ ಉತ್ತರ. ಮಕ್ಕಳು ತಂದೆ ತಾಯಿಯರನ್ನ ಹೋಲುವಿಕೆ ಏನಿದೆ ಇದು ಸಾಮ್ಯತೆಯ ನಿಯಮಕ್ಕೆ ನಾವು ಉದಾಹರಣೆಯಾಗಿ ಕೊಡಬಹುದು. ನೆಕ್ಸ್ಟು 11ನೇ ಪ್ರಶ್ನೆ ನೋಡಿ ಇಲ್ಲಿ, ನಾವು B.Ed ಮಾಡಬೇಕಾದ್ರೆ 5 E's ಅಂತ ಹೇಳಿ ಮಾಡ್ತಾ ಇದ್ವಿ. ನಾವು ಲೆಸನ್ ಪ್ಲಾನ್ನ ಬರಿಬೇಕಾದ್ರೂ ಹಾಗೆ ನಾವು ಟೀಚ್ ಮಾಡಬೇಕಾದ್ರೂ 5 E's ಮಾದರಿಯಲ್ಲಿ ಮಾಡಬೇಕು ಅಂತ. ಏನು ಹಾಗಾದರೆ 5 E's ಅಂದರೆ ಏನು ಅಂತ ಇಲ್ಲಿ ಕೇಳಿದ್ದಾರೆ. 5 E'sನ ಸರಿಯಾದ ಘಟ್ಟಗಳು ಯಾವುದು, ಫಸ್ಟು ಯಾವ 5 E'sಲ್ಲಿ ಯಾವುದನ್ನು ನಾವು ಫಸ್ಟು ತೊಗೊಳ್ತೀವಿ ಅಂತ ಅಂದ್ಬಿಟ್ಟು ನೋಡಿ ಇಲ್ಲಿ option A, B, C, D ನಾಲ್ಕು ಇದ್ದಾವೆ. ಈ ನಾಲ್ಕರಲ್ಲಿ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದರೆ ಆಪ್ಷನ್ ಡಿ ಸರಿಯಾದ ಉತ್ತರ ಆಗುತ್ತೆ. ನಾನು ಹೇಳ್ತೀನಿ ನೋಡಲಿ. ಫಸ್ಟು ಎಂಗೇಜ್ ಮಾಡ್ತೀವಿ, ಆಮೇಲೆ ಎಕ್ಸ್ಪ್ಲೋರ್ ಮಾಡ್ತೀವಿ, ಎಕ್ಸ್ಪ್ಲೋರ್ ಮಾಡಿರೋದನ್ನು ಎಕ್ಸ್ಪ್ಲೇನ್ ಮಾಡ್ತೀವಿ, ಹಾಗೆ ಎಲಾಬೊರೇಟ್ ಮತ್ತು ಇವ್ಯಾಲ್ಯುವೇಷನ್. ಸೊ ಈ ಇಷ್ಟು ಹಂತಗಳು ಯಾವುದ್ರಲ್ಲಿ ಬರುವಂಥದ್ದು? 5 ಇಯರ್ಸ್ನಲ್ಲಿ ಬರುವಂಥದ್ದು. ಸೊ ಇದು ಏನು 5 ಇಯರ್ಸ್ನ ಸರಿಯಾದ ಕಾಲಘಟ್ಟ. ಎಂಗೇಜ್, ಎಕ್ಸ್ಪ್ಲೋರ್, ಎಕ್ಸ್ಪ್ಲೇನ್, ಎಲಾಬೊರೇಟ್ ಹಾಗೆ ಇವ್ಯಾಲ್ಯುವೇಷನ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು 12ನೇ ಪ್ರಶ್ನೆ, ಹಕ್ಕುಗಳು ಮತ್ತು ಕರ್ತವ್ಯ ಪ್ರಜ್ಞೆಯು ಇದರ ಭಾಗವಾಗಿದೆ ಅಂತ ಕೇಳಿದ್ದಾರೆ. Option A, B, C, D 4 ಆಯ್ಕೆಗಳಲ್ಲಿ ಪೌರ ಪ್ರಜ್ಞೆ ಆಪ್ಷನ್ ಎ ಹಕ್ಕುಗಳು ಮತ್ತು ಕರ್ತವ್ಯ ಪ್ರಜ್ಞೆಯ ಭಾಗವಾಗಿರುವಂಥದ್ದು. ಆಪ್ಷನ್ ಎ ಪೌರ ಪ್ರಜ್ಞೆ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಮೂರನೇ ಪ್ರಶ್ನೆ ನೋಡಿ ಇಲ್ಲಿ, 13ನೇ ಪ್ರಶ್ನೆ, ಐತಿಹಾಸಿಕ ಚಳುವಳಿಗಳ ಬೆಳವಣಿಗೆ, ರಾಜವಂಶಗಳ ಮತ್ತು ಸಂಸ್ಥೆಗಳ ಏಳಿಗೆ ಮತ್ತು ಪತನವನ್ನು ತೋರಿಸಿ ವಿವರಿಸಲು ಬಳಸುವಂತಹ ಸೂಕ್ತ ಸಾಧನ ಯಾವುದು ಅಂತ. ಸೊ ನಾವು ಇತಿಹಾಸವನ್ನು ಪಾಠ ಮಾಡಬೇಕಾದ್ರೆ ಯುದ್ಧಗಳು ಬರುತ್ತೆ, ಆಮೇಲೆ ರಾಜವಂಶಗಳ ಬಗ್ಗೆ ನಾವು ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ, ಸಂಸ್ಥೆಗಳ ಬಗ್ಗೆ, ಹಾಗೆ ಏನು ಪತನಗಳ ಬಗ್ಗೆ, ಇದೆಲ್ಲವನ್ನು ಕೂಡ ನಾವು ಪಾಠ ಮಾಡಬೇಕಾದ್ರೆ ನಾವು ಮಕ್ಕಳಿಗೆ ಏನನ್ನು ತೋರಿಸಿ ನಾವು ಪಾಠ ಮಾಡಬೇಕಾಗತ್ತೆ ಅಂತ, I mean teaching ಏಡ್ಸ್ನ ನಾವು ಏನು ಬಳಸ್ತೀವಿ ಅಂತ. ಆಪ್ಷನ್ ಎ, ಬಿ, ಸಿ, D ಈ 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಏನು? ಆಪ್ಷನ್ ಸಿ ಕಾಲನಕ್ಷೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. 14ನೇ ಪ್ರಶ್ನೆ, ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ ಪ್ರಕ್ರಿಯೆಯನ್ನು ಜಾರಿಗೊಳಿಸಿದ ಕಾಯ್ದೆ ಯಾವುದು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಆನ್ಸರ್ ಏನಪ್ಪ ಅಂದರೆ ಆಪ್ಷನ್ ಬಿ ಭಾರತದ ಶಿಕ್ಷಣ ಹಕ್ಕು ಕಾಯ್ದೆ 2009 ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ ಪ್ರಕ್ರಿಯೆಯನ್ನು ಜಾರಿಗೊಳಿಸಿರುವಂತಹ ಒಂದು ಕಾಯ್ದೆ ಆಗಿರುವಂಥದ್ದು. ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. ಇನ್ನು 15ನೇ ಪ್ರಶ್ನೆ ನೋಡಿ ಇಲ್ಲಿ, ಕೋಲನ್ಬರ್ಗ್ ಗೊತ್ತಲ್ವಾ? ಸೊ ಸೈಕಾಲಜಿ ಸ್ಟೂಡೆಂಟ್ಸೇ ಗೊತ್ತೇ ಇರುತ್ತೆ. ಕೋಲನ್ಬರ್ಗ್ ರವರ ಅನುಭವಾತ್ಮಕ ಕಲಿಕೆಯ ವೃತ್ತವು 4 ಅಂಶಗಳನ್ನು ಒಳಗೊಂಡಿರುತ್ತೆ. ಸೊ ಆ 4 ಹಂತಗಳು ಯಾವುದು ಅಂತ ಪ್ರಶ್ನೆ ಕೇಳಿರುವಂಥದ್ದು. ಯಾವುದು ಅಂತ ಅಂದರೆ ನಾನು ಡೈರೆಕ್ಟಾಗಿ ಆನ್ಸರ್ನ ಹೇಳ್ತೀನಿ. ಆಪ್ಷನ್ ಎ ನೋಡಿ ಇಲ್ಲಿ, ವಾಸ್ತವ ಅನುಭವಗಳು, ವೀಕ್ಷಣೆ ಮತ್ತು ಪ್ರತಿಫಲನ, ಅಮೂರ್ತ ಕಲ್ಪನೆಗಳ ರಚನೆ, ಹೊಸ ಸಂದರ್ಭದಲ್ಲಿ ಪರೀಕ್ಷಿಸುವುದು. ಇದು ಏನು ಕೋಲನ್ಬರ್ಗ್ರವರ ಅನುಭವಾತ್ಮಕ ಕಲಿಕೆಯ ವೃತ್ತ ಒಳಗೊಂಡಿರ್ತಕ್ಕಂತಹ ಅಂಶಗಳು, 4 ಅಂಶಗಳು. ಸೊ ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ. ಇನ್ನು 16ನೇ ಪ್ರಶ್ನೆ ನೋಡಿ, ಪಾಠ ಯೋಜನೆಯು ಬೋಧನೆಯು ಕ್ರಿಯಾತ್ಮಕ ಪೂರ್ವ ತಯಾರಿಯಾಗಿದೆ ಎಂದು ವ್ಯಾಖ್ಯಾನಿಸಿದವರು ಯಾರು ಅಂತ. ಅಂದರೆ ಪಾಠ ಯೋಜನೆ ಅಂದರೆ ಲೆಸನ್ ಪ್ಲಾನ್ಸ್ ಏನು ನಾವು ಬರ್ಕೊಂಡು ಹೋಗ್ತೀವಲ್ಲ ಪಾಠ ಮಾಡೋಕ್ಕಿಂತ ಮುಂಚೆ, ಪಾಠ ಯೋಜನೆ ಏನಿದೆ ಈ ಒಂದು ಬೋಧನೆಯು ಕ್ರಿಯಾತ್ಮಕ ಪೂರ್ವ ತಯಾರಿಯಾಗಿದೆ ಅಂತ ಯಾರು ಹೇಳಿರೋದು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ 4 ಆಯ್ಕೆಗಳಿದಾವೆ ನೋಡಿ ಇಲ್ಲಿ, ಆಪ್ಷನ್ ಎ, ಬಿ, ಸಿ, D. ಈ 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಏನಿದೆ ಲೆಸ್ಟರ್ ಬಿ ಸ್ಯಾಂಡ್ಸ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಈ ರೀತಿಯಾದ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದು ಲೆಸ್ಟರ್ ಬಿ ಸ್ಯಾಂಡ್ಸ್ ಅಂತ ಹೇಳಿಬಿಟ್ಟು. ನೆಕ್ಸ್ಟು 17ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ವಿದ್ಯಾರ್ಥಿ ಕೇಂದ್ರಿತ ಸೂಚನಾ ವಿಧಾನವಲ್ಲದು ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ಎ, ಬಿ, ಸಿ, D 4 ಆಯ್ಕೆಗಳಲ್ಲಿ ಆಪ್ಷನ್ ಎ ಪ್ರಾತ್ಯಕ್ಷಿಕೆ ಅನ್ನೋದು ವಿದ್ಯಾರ್ಥಿ ಕೇಂದ್ರಿತ ಸೂಚನಾ ವಿಧಾನ ಅಲ್ಲ, ಹಾಗಾಗಿ ಆಪ್ಷನ್ ಎ ಪ್ರಾತ್ಯಕ್ಷಿಕೆ ಅನ್ನೋದು ಸರಿಯಾದ ಉತ್ತರ ಆಗತ್ತೆ. 18ನೇ ಪ್ರಶ್ನೆ, ಪಠ್ಯಪುಸ್ತಕವು ಬೋಧನೆಗೆ ಅರ್ಧ ಸಾಮಗ್ರಿ ಇದ್ದಂತೆ ಅಂತ ಹೇಳಿದ್ಯಾರು ಅಂತ. ಪಠ್ಯಪುಸ್ತಕ ಅಂದರೆ ಟೆಕ್ಸ್ಟ್ ಬುಕ್ಸ್, ನಾವೇನು ಪಾಠ ಮಾಡ್ತೀವಲ್ವ, ಪಾಠ ಮಾಡೋದಕ್ಕೆ ಅಥವಾ ಬೋಧನೆ ಮಾಡೋದಕ್ಕೆ ಟೆಕ್ಸ್ಟ್ ಬುಕ್ಸ್ ಏನಿದೆ ಅರ್ಧ ಸಾಮಗ್ರಿ ಇದ್ದಂತೆ ಅಂತ ಯಾರು ಹೇಳಿದ್ದಾರೆ ಅಂತ ಹೇಳಿಬಿಟ್ಟು ಆಪ್ಷನ್ ಎ, ಬಿ, ಸಿ, ಡಿ ನಾಲ್ಕು ಆಯ್ಕೆಗಳಲ್ಲಿ ಆಪ್ಷನ್ ಬಿ ರೇಟಿಂಗ್ ಅನ್ನೋದು ಸರಿಯಾಗಿರುವಂತಹ ಉತ್ತರ. ರೇಟಿಂಗ್ನವರೇನು ಈ ರೀತಿಯಾದಂತಹ ಒಂದು ಸ್ಟೇಟ್ಮೆಂಟನ್ನು ಹೇಳಿರುವಂಥದ್ದು. 19ನೇ ಪ್ರಶ್ನೆ, ಕೃಷ್ಣದೇವರಾಯನ ಸಾಮ್ರಾಜ್ಯ ವಿಸ್ತರಣೆಯನ್ನು ವಿವರಿಸಿ ಅಂತ ಪ್ರಶ್ನೆ. ಸೊ ಈ ಪ್ರಶ್ನೆಯಲ್ಲಿ ಇರುವ ನಿರ್ದಿಷ್ಟತೆಯು ಈ ಕೆಳಗಿನ ಬೋಧನಾ ಉದ್ದೇಶಕ್ಕೆ ಸಂಬಂಧಿಸಿದೆ ಅಂತ ಇದೆ. ಸೊ ನಾವು ಒಂದು ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡ್ತಿದ್ದೀವಿ ಅಂತಂದಾಗ ನಾವು ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ ಈ ನಾಲ್ಕು ಅಂಶಗಳಿಗೆ ಸರಿಹೊಂದುವಂತಹ ಪ್ರಶ್ನೆಗಳನ್ನು ನಾವೇನು ಮಾಡ್ತೀವಿ, ಫ್ರೇಮ್ ಮಾಡ್ತೀವಿ, ಕ್ವಶನ್ ಪೇಪರ್ನ ನಾವು ಫ್ರೇಮ್ ಮಾಡ್ತೀವಿ. ಸೊ ಇಲ್ಲಿ ಪ್ರಶ್ನೆಯನ್ನು ವಿವರಿಸಿ, ವಿಸ್ತರಣೆಯನ್ನು ವಿವರಿಸಿ ಅಂತ ಕೇಳಿದಾಗ ಇಲ್ಲಿ ಬರ್ತಕ್ಕಂತಹ ನಿರ್ದಿಷ್ಟತೆ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದರೆ ಆಪ್ಷನ್ ಬಿ ಏನಿದೆ ತಿಳುವಳಿಕೆ, ಕೃಷ್ಣದೇವರಾಯನ ಸಾಮ್ರಾಜ್ಯದ ವಿಸ್ತರಣೆಯನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಸೊ ಹಾಗಾಗಿ ಇದು ಮಗು ಏನು ಕೃಷ್ಣದೇವರಾಯನ ಸಾಮ್ರಾಜ್ಯದ ಬಗ್ಗೆ ತಿಳ್ಕೊಂಡಿದ್ದಾನೋ ಅದನ್ನು ವಿವರಿಸ್ತಾ ಇದ್ದಾರೆ. ಹಾಗಾಗಿ ತಿಳುವಳಿಕೆಗೆ ಬರುವಂಥದ್ದು ಆಪ್ಷನ್ ಬಿ ತಿಳುವಳಿಕೆ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು 20ನೇ ಪ್ರಶ್ನೆ, ಆಳಶೋಧನಾ ಪ್ರಶ್ನಾ ಕೌಶಲವು ಈ ಕೆಳಗಿನ ಒಂದು ಘಟಕಾಂಶವನ್ನು ಹೊಂದಿರುವುದಿಲ್ಲ ಅಂತ ಕೇಳಿದ್ದಾರೆ. ಆಪ್ಷನ್ ಎ, ಬಿ, ಸಿ, ಡಿ ನಾಲ್ಕು ಆಯ್ಕೆಗಳಲ್ಲಿ ಆಪ್ಷನ್ ಡಿ ಅರ್ಥಪೂರ್ಣ ಪ್ರಶ್ನೆಗಳ ತಂತ್ರ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಶೈಕ್ಷಣಿಕ ಮನೋವಿಜ್ಞಾನ PSYCHOLOGYಗೆ ಸಂಬಂಧಪಟ್ಟ ಹಾಗೆ 20 ಪ್ರಮುಖ ಪ್ರಶ್ನೋತ್ತರಗಳನ್ನ ಇವತ್ತಿನ ವಿಡಿಯೋದಲ್ಲಿ ನೀವು ತಿಳ್ಕೊಂಡಿದ್ದೀರಾ. ಖಂಡಿತವಾಗ್ಲೂ ಕೂಡ ಪ್ರತಿದಿನ ನಾನು PSYCHOLOGYಗೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಪ್ರಶ್ನೋತ್ತರಗಳನ್ನು, ವೀಡಿಯೋಸ್ಗಳನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.